ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಅನ್ನಪೂರ್ಣ ಪಾಟೀಲ್, ದಾವಣಗೆರೆಯ ಸೀತಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಗ್ರಂಥಪಾಲಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾನು ಶ್ರೀಯುತ ಸಾಲಿಗ್ರಾಮ ಗಣೇಶ್ ಶೆಣೈಯವರನ್ನು ಕುರಿತಂತೆ ಪರಿಚಯಾತ್ಮಕ ನುಡಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಸಾಂಸ್ಕೃತಿಕ ರಾಯಭಾರಿ ಎಂದೇ ನಾಡಿನಾದ್ಯಂತ ಚಿರಪರಿಚಿತರಾದಂತಹ ಶ್ರೀಯುತ ಸಾಲಿಗ್ರಾಮ ಗಣೇಶ್ ಶೆಣೈಯವರು ಮೂಲತಃ ಉಡುಪಿ ಜಿಲ್ಲೆಯ ಸಾಲಿಗ್ರಾಮದವರು. ಹತ್ತೊಂಬತ್ತು ನೂರ ಐವತ್ತೇಳರ ಜನವರಿ ಹದಿನೈದರಂದು ಸಾಲಿಗ್ರಾಮದಲ್ಲಿ ಇವರ ಜನನ. ತಂದೆ ಶ್ರೀಯುತ ದಾಸಪ್ಪ ಶೆಣೈ, ತಾಯಿ ಶ್ರೀಮತಿ ಸರಸ್ವತಿ ಶೆಣೈ. ತುಂಬು ಸಂಸಾರದ ಸದಸ್ಯರಾದಂತಹ ಗಣೇಶ್ ಶೆಣೈಯವರು ಪ್ರಾಥಮಿಕ ಶಿಕ್ಷಣವನ್ನ ಮಾತ್ರ ಪೂರೈಸಲಿಕ್ಕೆ ಸಾಧ್ಯವಾಗ್ತದೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇವರು ದುಡಿಮೆಯ ದಾರಿಯನ್ನ ಕಂಡುಕೊಂಡು ಬೇರೆ ಕಡೆಗೆ ಹೋಗುವಂತಹ ಅನಿವಾರ್ಯ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕವಲ್ಲದೆ ನೆರೆಯ ರಾಜ್ಯಗಳಾದ ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಮೊದಲಾದ ರಾಜ್ಯಗಳಿಗೆ ತೆರಳಿ ಹೋಟೆಲ್ನಲ್ಲಿ ಮಾಣಿಯಾಗಿ ಕರ್ತವ್ಯವನ್ನ, ಕೆಲಸವನ್ನ ಇವರು ಮಾಡಲಿಕ್ಕೆ ಶುರು ಮಾಡ್ತಾರೆ. ನಂತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ದಾವಣಗೆರೆ ಕಡೆಗೆ ಹೆಜ್ಜೆ ಹಾಕ್ತಾರೆ. ಅಲ್ಲಿ ಕಾಮತ್ ಹೋಟೆಲ್ನಲ್ಲಿ ಮಾಣಿಯಾಗಿ ಸೇರ್ಕೊಂಡು ಅಲ್ಲಿನೂ ಕೆಲಸವನ್ನ ಶುರು ಮಾಡ್ತಾರೆ. ಈ ಹೊತ್ತಿಗಾಗಲೇ ಫೋಟೋಗ್ರಫಿಯೇ ಒಂದು ಹವ್ಯಾಸ ಅವರ ಮನ ತುಂಬಿಕೊಂಡಿರುತ್ತೆ. ತುಂಬಾ ಚೆನ್ನಾಗಿ ಫೋಟೋ ತೆಗೆಯುವಂತಹ ಕಲೆ ಅವರಿಗೆ ಕರಗತವಾಗಿರುತ್ತೆ. ಅದನ್ನೇ ಅವರು ಉದ್ಯೋಗದ ದಾರಿಯನ್ನಾಗಿ ಮಾಡ್ಕೊಳ್ಳಿಕ್ಕೆ ಮನಸ್ಸು ಮಾಡ್ತಾರೆ. ನಂತರ ಇವರು ದಾವಣಗೆರೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ವೇಳೆಗೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಶ್ರೀ ಗಣೇಶ ಫೋಟೋ ಸ್ಟುಡಿಯೋ ಅನ್ನುವಂತಹ ಸ್ಟುಡಿಯೋವನ್ನ ಇಲ್ಲಿ ಪ್ರಾರಂಭ ಮಾಡಿ ಸ್ವಂತ ಉದ್ಯೋಗವನ್ನ ಪ್ರಾರಂಭ ಮಾಡ್ತಾರೆ. ಮಡದಿ ಶ್ರೀಮತಿ ಜ್ಯೋತಿ ಶೆಣೈಯವರು ಎಲ್ಲ ರೀತಿಯಲ್ಲಿ ತುಂಬು ಹೃದಯದ ಸಹಕಾರವನ್ನ ಇವರಿಗೆ ನೀಡ್ತಾರೆ. ಪ್ರೌಢಶಾಲೆಯ ಮೆಟ್ಟಿಲೇರದ ಶೆಣೈಯವರು ಅನೇಕ ಅರಳುವ ಪ್ರತಿಭೆಗಳಿಗೆ ವೇದಿಕೆಯನ್ನ ಕಲ್ಪಿಸಿಕೊಡುವಂತಹ ಒಂದು ಸಾಂಸ್ಕೃತಿಕ ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ. ಸಮಾನ ಮನಸ್ಕರೊಡಗೂಡಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಕಲಾಕುಂಚ ಎನ್ನುವಂತಹ ಸಾಂಸ್ಕೃತಿಕ ಸಂಸ್ಥೆ ದಾವಣಗೆರೆಯಲ್ಲಿ ತಲೆ ಎತ್ತಿ ನಿಲ್ತದೆ. ಇವರು ಸಾವಿರಾರು ಪ್ರತಿಭೆಗಳಿಗೆ ಈ ಒಂದು ಕಲಾಕುಂಚ ಸಂಸ್ಥೆಯ ಮೂಲಕ ಸ್ಮರಣೀಯವಾದಂತಹ ಸನ್ಮಾನವನ್ನ ಮಾಡ್ತಾ ಹೋಗ್ತಾರೆ. ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಾವಿರಾರು ಮಕ್ಕಳಿಗೆ ಇವರು ಪ್ರಶಸ್ತಿಯನ್ನು ಹುಟ್ಟು ಹಾಕ್ತಾರೆ. ಕನ್ನಡ ಕಿಶೋರ ಕಿಶೋರಿ, ಕನ್ನಡ ಕುವರ ಕುವರಿ, ಕನ್ನಡ ಕೌಸ್ತುಭ, ಸರಸ್ವತಿ ಪುರಸ್ಕಾರಗಳು ಇಂದು ಮನೆ ಮಾತಾಗಿದ್ದರೆ ಅದಕ್ಕೆ ಕಾರಣ ಶ್ರೀಯುತ ಶೆಣೈಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ.
ಹೀಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಯಕ್ಷಗಾನ, ಶಿಕ್ಷಣ, ಆಧ್ಯಾತ್ಮ ಎಲ್ಲ ಕ್ಷೇತ್ರದಲ್ಲಿನೂ ಇವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಹಲವು ಕ್ಷೇತ್ರಗಳಲ್ಲಿ ಒಟ್ಟಿಗೆ ಕೆಲಸ ಮಾಡೋದಂದ್ರೆ ತಂತಿ ಮೇಲಿನ ನಡಿಗೆಯೇ ಸರಿ. ಆದರೂ ಛಲ ಬಿಡದೆ ಸಾಧಿಸಿ ಮಾದರಿಯಾದವರು ಶ್ರೀಯುತ ಶೆಣೈಯವರು. ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನವನ್ನು ದೇವನಗರಿಗೆ ಪರಿಚಯಿಸುವಲ್ಲಿ, ಮಹಿಳಾ ವೀರಗಾಸೆಯ ಕಾರ್ಯಕ್ರಮಗಳನ್ನು ಏರ್ಪಡಿಸುವಲ್ಲಿ, ಮಹಿಳಾ ಯಕ್ಷಗಾನ ತರಬೇತಿಯನ್ನ ನೀಡುವಲ್ಲಿ ಇವರ ಕೊಡುಗೆ ಅಪಾರವಾದದ್ದು. ಸಂಘ ಸಂಸ್ಥೆಗಳನ್ನಾಗಲಿ ಪ್ರಶಸ್ತಿಗಳನ್ನಾಗಲಿ ಹುಟ್ಟು ಹಾಕೋದು ಸುಲಭ, ಆದರೆ ಅವುಗಳನ್ನ ಕ್ರಿಯಾತ್ಮಕವಾಗಿ ನಡೆಸ್ಕೊಂಡು ಹೋಗ್ಬೇಕಲ್ಲ. ಹೀಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ತೀವ್ರತರವಾದಂತಹ ಪರಿಶ್ರಮ ಇಲ್ಲಿ ಬೇಕಾಗತ್ತೆ. ಅಂಥ ಒಂದು ಪರಿಶ್ರಮವನ್ನ ಸತತವಾಗಿ ಹಾಕಿ ನಾಲ್ಕು ದಶಕಗಳ ಅವಧಿಯಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ದಾವಣಗೆರೆಯಲ್ಲಿ ಇವರು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಅಂತ ಇವರ ಸಾರಥ್ಯದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಾದಿಯಾಗಿ ಸರ್ವಶ್ರೀ ಜಿ ಎಸ್ ಶಿವರುದ್ರಪ್ಪನವರು, ಪಾಟೀಲ್ ಪುಟ್ಟಪ್ಪನವರು, ಶಿವರಾಮ್ ಕಾರಂತ್ ಅವರು, you are ಅನಂತಮೂರ್ತಿಯವರು, ಚಂದ್ರಶೇಖರ್ ಕಂಬಾರ್, ಮಾಸ್ಟರ್ ಹಿರಣ್ಣಯ್ಯ, ವೆಂಕಟೇಶ ಮೂರ್ತಿ, ಮಾನಸಿಕ ವೈದ್ಯರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್, ತಟ್ಟಂತ ಹೇಳಿ ಕಾರ್ಯಕ್ರಮದ ಖ್ಯಾತಿಯ ಡಾಕ್ಟರ್ ನಾ ಸೋಮೇಶ್ವರ್, ಹೀಗೆ ಮೊದಲಾದ ದಿಗ್ಗಜರೆಲ್ಲ ಅತಿಥಿಗಳಾಗಿ ಆಗಮಿಸಿ ದಾವಣಗೆರೆಯ ಹೆಗ್ಗಳಿಕೆಯನ್ನ ಹೆಚ್ಚಿಸಿದ್ದಾರೆ. ಶೆಣೈಯವರ ಗಣನೀಯ ಸೇವೆಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು ನೂರಾರು. ದಾವಣಗೆರೆ, ಬೆಂಗಳೂರು, ಮೈಸೂರು, ಧಾರವಾಡ, ವಿಜಯಪುರ, ಮಂಡ್ಯ, ಮಂಗಳೂರು, ಶಿವಮೊಗ್ಗ, ಉಡುಪಿ ಹೀಗೆ ಅಲ್ಲಿಯ ವಿವಿಧ ಸಂಘ ಸಂಸ್ಥೆಗಳು ಶಿಕ್ಷಣ ಸಿರಿ, ಸಾಂಸ್ಕೃತಿಕ ಸಿರಿ, ಮಕ್ಕಳ ಮಿತ್ರ, ಸಾಹಿತ್ಯ ರತ್ನ, ಭಾರತ ಭೂಷಣ, ಕನ್ನಡ ಕಲಾ ಕೌಸ್ತುಭ, ಕರ್ನಾಟಕ ರತ್ನ, ಕೀರ್ತಿ ಕಳಶ, ದವನಶ್ರೀ, ನೇತಾಜಿ ಪುರಸ್ಕಾರ, ಬಸವಶ್ರೀ ಮೊದಲಾದ ಪ್ರಶಸ್ತಿ ಇವರ ಮುಡಿಗೇರಿವೆ. ದಾವಣಗೆರೆ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತ ಕೊಡಮಾಡುವ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೂ ಸಹ ಇವರು ಭಾಜನರಾಗಿದ್ದಾರೆ. ಮಾತೃಭಾಷೆ ಕೊಂಕಣಿ, ವಿದ್ಯಾಭ್ಯಾಸ ಕೇವಲ ಪ್ರಾಥಮಿಕ ಶಿಕ್ಷಣ ಎಂಬ ಅಚ್ಚರಿಯೊಂದಿಗೆ ಇವರು ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪರೀಕ್ಷೆ ಎದುರಿಸುವುದು ಹೇಗೆ ಕುರಿತಂತೆ ಪ್ರೇರಣಾ ತರಗತಿಯನ್ನ ತೆಗೆದುಕೊಳ್ತಾರೆ. ಸಂಪನ್ಮೂಲ ವ್ಯಕ್ತಿಯಾಗಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳನ್ನು ಸಹ ಇವರು ನಡೆಸಿಕೊಂಡು ಬಂದಿದ್ದಾರೆ. ಗಣೇಶ್ ಶೆಣೈಯವರು ಏನ್ ಮಾಡ್ತಾರೆ ಏನ್ ಮಾಡಲ್ಲ ಅಂತಲ್ಲ, ಇವರು ಕಲಾವಿದರು ಹೌದು. ಯಕ್ಷಗಾನ ಪ್ರಸಂಗಗಳಲ್ಲಿ ಇವರು ಕಲಾವಿದರಾಗಿ ಅಭಿನಯಿಸಿದ್ದಾರೆ, ಸ್ತ್ರೀ ಪಾತ್ರಗಳಲ್ಲೂ ಸಹ ಅಭಿನಯಿಸಿದ್ದಾರೆ. ನಾನು ಅವಾಗ್ಲೇ ಹೇಳಿದೆ, ಇವರು ಆಂಧ್ರ ಮೊದಲಾದ ಕಡೆಯೆಲ್ಲ ದುಡಿಮೆಯನ್ನ ಅರಿಸಿಕೊಂಡು ಚಿಕ್ಕವರಿದ್ದಾಗನೇ ಹೋಗಿದ್ರು ಅಂತ ಹೇಳಿ. ಅಲ್ಲಿ ಅವರು ತೆಲುಗು ಭಾಷೆಯನ್ನು ಸಹ ಕಲಿತಾರೆ. ಚಿಕ್ಕವರಿದ್ದಾಗ ಅಲ್ಲೊಂದು ತೆಲುಗು ನಾಟಕವನ್ನ ಇವರು ರಚಿಸ್ತಾರೆ ಮಹಿಳೆಯ ಕುರಿತಂತೆ. ಅದರಲ್ಲಿ ಸ್ತ್ರೀ ಪಾತ್ರವನ್ನು ಸಹ ಮಾಡಿ ತುಂಬಾ ಜನಮನ್ನಣೆಯನ್ನು ಅಲ್ಲಿ ಗಳಿಸಿರ್ತಾರೆ. ಹೀಗೆ ಎಲ್ಲ ರೀತಿಯ ಒಂದು ಕಲೆಯನ್ನು ಇವರು ಸುಗಮ ಸಂಗೀತ ಪರಿಷತ್ತಿನ ಅಧ್ಯಕ್ಷರಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸಕ್ರಿಯವಾಗಿ ಸಂಘ ಸಂಸ್ಥೆಗಳಲ್ಲಿ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ, ವಿವಿಧ ಹುದ್ದೆಗಳಲ್ಲಿ ಇವರು ಪದಾಧಿಕಾರಿಗಳಾಗಿ ಕಾರ್ಯವನ್ನ ನಿರ್ವಹಿಸಿ ಇವರು ಸವಿತಾ ಸಮಾಜ ಇರ್ಬೋದು, ಯಕ್ಷರಂಗ ಇರ್ಬೋದು ಮೊದಲಾದ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಶ್ರಮವಿಲ್ಲದ ಒಂದು ಕಾಯಕ ನಿಷ್ಠೆ ಗಣೇಶ್ ಶೆಣೈಯವರದು. ಇಂಥ ವ್ಯಕ್ತಿಗೆ ಅಭಿನಂದನಾ ಗ್ರಂಥವನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೊರತರಲಾಗ್ತದೆ, ಸಾಂಸ್ಕೃತಿಕ ಸೌರಭ ಅಂತ ಹೇಳಿ. ಈ ಸೌರಭವನ್ನ ಬೊಗಸೆಯಲ್ಲಿ ತುಂಬಿಕೊಟ್ಟು ಈ ಒಂದು ಸಾಂಸ್ಕೃತಿಕ ಸೌರಭದ ಸಂಪಾದಕರಾಗಿ, ಪ್ರಕಾಶಕರಾಗಿ ಶ್ರೀಮತಿ ಎ ಸಿ ಶಶಿಕಲಾ ಶಂಕರಮೂರ್ತಿಯವರು ಅಭಿಮಾನಿಗಳ ಅಭಿಮಾನವನ್ನ ಮತ್ತಷ್ಟು ಇಮ್ಮಡಿಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇನೆ ಇವರನ್ನ ಕುರಿತಂತೆ ಷಷ್ಠಿ ಕಾವ್ಯ ಎಂಬಂತಹ ಮತ್ತೊಂದು ಕವನ ಸಂಕಲನ ಪ್ರಕಟಗೊಳ್ಳುತ್ತದೆ. ಪ್ರಧಾನ ಸಂಪಾದಕರಾಗಿ ಶ್ರೀಮತಿ ಅನ್ನಪೂರ್ಣ ಪಾಟೀಲ್ ಇದರಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಕಲಾಕುಂಚವನ್ನ ಕುರಿತಂತೆ, ಗಣೇಶ್ ಶೆಣೈ ದಂಪತಿಗಳನ್ನು ಕುರಿತಂತೆ, ಅವರ ವ್ಯಕ್ತಿತ್ವದ ಮೇಲೆ ಬೆಳಕು ಚೆಲ್ಲುವಂತಹ ಕವಿತೆಗಳು ಈ ಸಂಕಲನದಲ್ಲಿ ಅಡಗಿವೆ ಅಂತ ಹೇಳ್ತಾ, ಇಲ್ಲಿ ಆ ಶೆಣೈ ಅವರ ಸಾಧನೆಯ ಹಿಂದಿರುವ ಮೌನ ಶಕ್ತಿ ಮಡದಿ ಶ್ರೀಮತಿ ಜ್ಯೋತಿ ಶೆಣೈ ಅಂತ ಹೇಳ್ಬೋದು. ಇವರ ಸಾಧನೆಯ ಹಿಂದಿನ ಮಹಿಳೆಯಾಗಿ ಅವರು ಕೆಲಸವನ್ನ, ಕಾರ್ಯವನ್ನ ನಿರ್ವಹಿಸಿದ್ದು ಸಹ ಇಲ್ಲಿ ಸ್ಮರಣೆಯನ್ನ ಮಾಡ್ತಾ, ಪ್ರಸ್ತುತ ಶೆಣೈಯವರು ದಾವಣಗೆರೆಯಲ್ಲಿ ಮಡದಿ ಜ್ಯೋತಿ ಶೆಣೈ, ಮಗಳು ಸಂಧ್ಯಾ ಶೆಣೈ, ಅಳಿಯ ನಂದನ್ ಗಾಯ್ತೊಂಡೆ, ಮೊಮ್ಮಗ ಸುಜಯ್, ಮಗ ಸಂದೀಪ್ ಶೆಣೈ, ಸೊಸೆ ಸನ್ನಿಧಿ ಹಾಗೂ ಮುದ್ದಿನ ಮೊಮ್ಮಗಳು ಮಾನ್ಯಳೊಂದಿಗೆ ಸಂತೋಷವಾಗಿದ್ದಾರೆ ಅಂತ ಹೇಳ್ತಾ, ಶೆಣೈಯವರ ಸಾಂಸ್ಕೃತಿಕ ಕಾಳಜಿಯ ಕಾರ್ಯ ಹೀಗೆ ಸಾಗಲಿ, ನಮ್ಮೆಲ್ಲರೊಂದಿಗೆ ನೂರು ಕಾಲ ಸುಖವಾಗಿ ಬಾಳಲೆಂದು ನುಡಿದು ಈ ಸಂದರ್ಭದಲ್ಲಿ ಶ್ರೀಯುತರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.